ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಗೊಂಬೆ ಖ್ಯಾತಿಯ ನಟಿ ನೇಹಾ ಗೌಡ ಕಿರುತೆರೆಯ ಪ್ರೇಕ್ಷಕರ ಫೇವರೈಟ್ ನಟಿ. ಇವರನ್ನು ಕಂಡ್ರೆ ಹಲವರಿಗೆ ತುಂಬ ಇಷ್ಟ. ಇವರ ಸ್ಟೈಲ್, ಡ್ರೆಸ್ಸಿಂಗ್ ಸೆನ್ಸ್ ಇಷ್ಟಪಡುವವರು ಬಹಳಷ್ಟು ಜನ ಇದ್ದಾರೆ. ಕಿರುತೆರೆಯಲ್ಲಿ ಇಷ್ಟೊಂದು ಜನಪ್ರಿಯತೆ ಸಿಕ್ಕಿದ್ರೂ ಕೂಡ ಬೇರೆ ಬೇರೆ ಧಾರಾವಾಹಿಗಳಲ್ಲಿ ನಟಿಸದೆ ಸಿನಿಮಾ ರಂಗಕ್ಕೆ ಯಾಕೆ ಇವರು ಕಾಲಿಡಲಿಲ್ಲ ಎಂಬುದು ಹಲವರ ಪ್ರಶ್ನೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ 6 ವರ್ಷಗಳಿಗಿಂತ ಅಧಿಕ ದಿನ ಸ್ನೇಹ ನಟಿಸಿದ್ರು. ಇವರ ಸಹ ಕಲಾವಿದರು ಪದೇ ಪದೇ ಬದಲಾಗುತ್ತಿದ್ದರೂ ಕೂಡ ನೇಹ ಮಾತ್ರ ಈ ಪ್ರಾಜೆಕ್ಟ್ ಆರಂಭವಾದಾಗಿನಿಂದ ಮುಗಿಯೋವರೆಗೂ ಇದ್ದರು ಎಂಬುದು ನಿಜಕ್ಕೂ ಖುಷಿಯ ವಿಚಾರ. ಅಷ್ಟೇ ಅಲ್ಲದೆ ಇವರ ಜಾಗದಲ್ಲಿ ನೇಹ ಬಿಟ್ಟು ಬೇರೆ ಯಾರನ್ನೇ ನೋಡುವುದು ಪ್ರೇಕ್ಷಕರಿಗೆ ತುಂಬ ಕಷ್ಟವಾಗ್ತಾ ಇತ್ತು. ಇವರ ಗುಣ ಸ್ವಭಾವವನ್ನು ಈ ಧಾರಾವಾಹಿಯ ಕಲಾವಿದರೇ ಹೊಗಳ್ತಾರೆ. ಕಳೆದ 2 ವರ್ಷಗಳ ಹಿಂದೆಯೇ ನೇಹಾ ಗೌಡ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಅದು ಚಂದನ್ ಎಂಬ ವ್ಯಕ್ತಿಯ ಜೊತೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿದ್ದ ಪಾತ್ರದ ಹೆಸರು ಕೂಡ ಚಂದನ್ ಆಗಿತ್ತು. ಹೀಗಾಗಿ ಜನರಿಗೆ ಆರಂಭದಲ್ಲಿ ನೇಹಾ ಪತಿ ಬಗ್ಗೆ ಗೊಂದಲ ಇತ್ತು. ಇತ್ತೀಚಿನ ದಿನಗಳಲ್ಲಿ ಪತಿಯ ಬಗ್ಗೆ ನೇಹಾ ಮಾತಾಡ್ತಿದ್ದಾರೆ. ಇವರ ಮೊದಲ ಧಾರಾವಾಹಿ ಸ್ವಾತಿ ಚಿನುಕಲು ಧಾರಾವಾಹಿ. ಅಷ್ಟೇ ಅಲ್ಲದೆ ದೀಪವು ನಿನ್ನದೇ ಗಾಳಿಯು ನಿನ್ನದೇ, ಕಲ್ಯಾಣ ಪರಿಸು ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ರು. ಬಿಕಾಂ ಮುಗಿಯುತ್ತಿದ್ದಂತೆ ಫ್ಯಾಷನ್ ಡಿಸೈನರ್ ಆಗಬೇಕು ಅಂತ ಕನಸು ಕಂಡಿದ್ರು. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಗೊಂಬೆ ಪಾತ್ರ ಚೆನ್ನಾಗಿದೆ ಅಂತ ಒಪ್ಪಿಕೊಂಡಿದ್ರೆ ವಿನಃ ಅವರಿಗೆ ಆ ಧಾರಾವಾಹಿಯಲ್ಲೇ ಮುಂದುವರಿಯ ಯಾವ ಯೋಚನೆಯೂ ಇರಲಿಲ್ಲ. ಟೇಕ್ ಆಫ್ ಎಂಬ ಕಿರುಚಿತ್ರದಲ್ಲಿ ನಟಿಸಿದ ನೇಹಾಗೆ ಒಳ್ಳೆಯ ಮೆಚ್ಚುಗೆ ಸಿಕ್ಕಿತ್ತು. ಕನ್ನಡದ ಜೊತೆಗೆ ತೆಲುಗು, ತಮಿಳು ಭಾಷೆಗಳಲ್ಲಿ ಕೂಡ ನೇಹಾ ಕೆಲಸ ಮಾಡಿರೋ ವಿಚಾರ ಹಲವರಿಗೆ ತಿಳಿದಿಲ್ಲ. ನೇಹಾ ಅವರ ಅಭಿನಯದ ಬಹಳ ಮಂದಿ ಮೆಚ್ಕೊಂಡಿರೋರು ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೇಹಾ ಅವರ ಸಾಕಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ನೇಹಾ ಅವರ ತಂದೆ ರಾಮಕೃಷ್ಣ ಅವರು ಮಗಳ ಕೆಲಸಕ್ಕೆ ಸದಾ ಪ್ರೋತ್ಸಾಹವನ್ನು ಕೊಡ್ತಾರೆ. ಧಾರಾವಾಹಿ ಶೂಟಿಂಗ್ ಮಾಡುವಾಗ ಅವರು ದಿನದಲ್ಲಿ 12 ಗಂಟೆ ಕೆಲಸ ಮಾಡ್ತಿದ್ರು. ಹೀಗಾಗಿ ಅವರು ತಂದೆ ತಾಯಿನ ಭೇಟಿ ಮಾಡೋಕ್ಕೆ, ಸಮಯ ಕಳೆಯೋಕ್ಕೆ ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ಹೀಗಾಗಿ ಅವರು ಹೆಚ್ಚು ಪ್ರಾಜೆಕ್ಟ್ಗಳನ್ನು ಒಪ್ಪಿಕೊಂಡಿರಲಿಲ್ಲ. ಫೆಬ್ರವರಿ 18, 2018ರಂದು ಬೆಂಗಳೂರಿನಲ್ಲಿ ಚಂದನ್ ಮತ್ತು ನೇಹಾ ಗೌಡ ಮದುವೆ ಆಗಿದ್ದರು. ಈ ಮದುವೆಗೆ ಕನ್ನಡ ಚಿತ್ರರಂಗದ ಹಲವು ಗಣ್ಯರು ಆಗಮಿಸಿದ್ರು. ಪ್ರಿ ಕೆಜಿಯಲ್ಲಿದ್ದಾಗಲಿಂದ ಚಂದನ್ ನನಗೆ ಗೊತ್ತು, ಆಮೇಲೆ ಗೆಳೆಯ, ತದನಂತರ ಅವರು ಲವ್ ಮಾಡಿ ಮದುವೆ ಆದರು. ನೇಹಾ ಅವರು ಈ ರೀತಿಯಾಗಿ ಫೇಸ್ಬುಕ್ನಲ್ಲಿ ಹಂಚಿಕೊಂಡಿದ್ದಾರೆ. ಪ್ರಸ್ತುತ ಹಾಂಗ್ಕಾಂಗ್ನಲ್ಲಿ ಕೆಲಸ ಮಾಡ್ತಿದ್ರು ಅಂತ ಅವರು ಹೇಳ್ಕೊಂಡಿದ್ರು. ಡ್ರೆಸ್ಸಿಂಗ್ ಸೆನ್ಸ್ ವಿಚಾರದಲ್ಲಿ ತುಂಬ ಪರ್ಫೆಕ್ಟ್, ಹಾಗೆ ಹೀಗೆ ಅಂತ ಅವರ ಹಸ್ಬೆಂಡ್ ಬಗ್ಗೆ ಹೊಗಳ್ಕೊಂಡಿದ್ದಾರೆ. ಮದುವೆ ಆದಮೇಲೆ ನೇಹ ಕೂಡ ಹೊರದೇಶಕ್ಕೆ ಹೋಗ್ತಾರೆ, ಧಾರಾವಾಹಿಗಳಲ್ಲಿ ನಟಿಸೋದಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದರು. ಶೂಟಿಂಗ್ ನಡೆಯುವಾಗ ಮಧ್ಯೆ ಎಲ್ಲಾದರೂ ರಜೆ ಸಿಕ್ಕರೆ ವಿದೇಶಕ್ಕೆ ಹೋಗ್ತಾರೆ.
ಅಲ್ಲೇ ಇರ್ತಾರೆ, ಇನ್ನು ಮುಂದೆ ಬರೋದಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ದರು. ಆದರೆ ಈಗ ಚಂದನ್ ಅವರೇ ಸೀರಿಯಲ್ನಲ್ಲಿ ನಟಿಸೋದಕ್ಕೆ ಪ್ರಾರಂಭಿಸಿದ್ದಾರೆ. ಕಲರ್ಸ್ ಕನ್ನಡ ಅಂತರಪಟ ಧಾರಾವಾಹಿಯ ಮೂಲಕ ಮೊದಲ ಪ್ರೋಮೋವನ್ನು ಈಗಾಗಲೇ ಎಲ್ಲರೂ ನೋಡಿದ್ದೀರಾ. ಮಲತಂದೆಯ ನೆರಳಲ್ಲಿ ಬೆಳೆಯುವ ಹುಡುಗಿಯ ಕಥೆಯೇ ಅಂತರಪಟ. ಹೆತ್ತ ತಂದೆಯ ಕನಸು ಹಾಗೂ ಮಲತಂದೆಯ ಸಾಲವನ್ನು ಹೊತ್ತು ಜೀವನದಲ್ಲಿ ಸಾಧನೆಯನ್ನು ಮಾಡಲು ಮುಂದಾಗುವ ಆರಾಧನಾಳ ಪಾತ್ರ ಈ ಧಾರಾವಾಹಿಯಲ್ಲಿ ನೋಡಬಹುದಾಗಿದೆ. ಆರಾಧನಾ ಬದುಕಲ್ಲಿ ತಂದೆಯಷ್ಟೇ ಅಲ್ಲದೆ ಪ್ರೀತಿಯ ಹುಡುಗನೂ ಕಾಣಿಸಿಕೊಳ್ಳಲಿದ್ದಾನೆ. ಹಾಗಾದರೆ ಈ ಧಾರಾವಾಹಿಯ ನಾಯಕ ನಟ ಯಾರು ಅಂತ ಕೇಳ್ತಿದ್ದೀರಾ? ಅಂತರಪಟ ಧಾರಾವಾಹಿಯಲ್ಲಿ ನಾಯಕಿ ಹೊಸಬರಾಗಿದ್ದು ನಾಯಕ ಪಾತ್ರ ಕೂಡ ಹೊಸಬರೇ ನಿರ್ವಹಿಸಿದ್ದಾರೆ. ನೇಹಾ ಅವರ ಪತಿ ಚಂದನ್ ಗೌಡ ಅವರು ಅಂತರಪಟ ಧಾರಾವಾಹಿಯ ನಾಯಕ ಪಾತ್ರದಲ್ಲಿ ಕಾಣಿಸಿದ್ದಾರೆ. ಧಾರಾವಾಹಿಯ ಎರಡನೇ ಪ್ರೋಮೋದಲ್ಲಿ ನಾಯಕನನ್ನು ತೋರಿಸಲಾಗಿದೆ. ಕೆಲವು ದಿನಗಳಿಂದ ಅಂತರಪಟ ರಿಲೀಸ್ ಆಗಿದೆ, ಪ್ರೋಮೋ ರಿಲೀಸ್ ಆಗಿದೆ. ಚಂದನ್ ಅವರು ನೇಹಾ ಈಗಾಗಲೇ ಅವರ ಜೊತೆಗೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೂಡಿ ಬಂದಿದ್ದ ರಾಜಾರಾಣಿ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ರು. ಇದಾದ ಬಳಿಕ ಇದೀಗ ಚಂದನ್ ಗೌಡ ಅವರು ಅಂತರಪಟ ಧಾರಾವಾಹಿಯತ್ತ ಮುಖ ಮಾಡಿದ್ದಾರೆ. ಫೆಬ್ರವರಿ 18, 2018ರಂದು ನೇಹಾ ಗೌಡ ಮದುವೆ ಆದರು. ಬೆಂಗಳೂರಲ್ಲಿ ಚಂದನ್ ಜೊತೆ ಸಪ್ತಪದಿ ತುಳಿದ ನೇಹಾ ಅವರ ಮದುವೆಗೆ ಕನ್ನಡ ಚಿತ್ರರಂಗದ ಹಲವು ಗಣ್ಯರು ಆಗಮಿಸಿದ್ರು. ಚಂದನ್ ಹಾಗೂ ನೇಹಾ ಬಾಲ್ಯ ಸ್ನೇಹಿತರು. ಇಬ್ಬರು ಪ್ರೀತಿಸಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿದ್ದಾರೆ. ಪ್ರೀ ಕೆಜಿಯಲ್ಲಿದ್ದಾಗ ಚಂದನ್ ನನ್ನ ಶತ್ರು ಆಗಿದ್ದ ಎಂದು ಅವರೇ ಹೇಳಿಕೊಂಡಿದ್ರು. ಆಮೇಲೆ ಗೆಳೆಯನಾಗಿ, ಲವರ್ ಆಗಿ ಈಗ ಗಂಡನಾಗಿದ್ದಾನೆ ಎಂದು ಹೇಳಿದ್ದಾರೆ. ಇನ್ನು ಚಂದನ್ ಸದ್ಯ ಡ್ಯಾನ್ಸಿಂಗ್ ಚಾಂಪಿಯನ್ ಶೋನಲ್ಲಿ ಸ್ಪರ್ಧಿಯಾಗಿದ್ದರು. ಮೇಕಪ್ ಹಾಗೂ ಡ್ರೆಸ್ಸಿಂಗ್ ವಿಚಾರದಲ್ಲಿ ತುಂಬಾ ಪರ್ಫೆಕ್ಟ್ ಎಂದು ನೇಹಾ ಅವರೇ ಹೇಳಿದ್ದಾರೆ. ಇನ್ನು ಅಂತರ್ಪಟದಲ್ಲಿ ನಾಯಕಿಯಾಗಿ ಮಂಡ್ಯದ ಮೂಲದ ಹೊಸ ಕಲಾವಿದೆಯೊಬ್ಬರು ಕಾಣಿಸಿಕೊಂಡಿದ್ದಾರೆ. ಇವರ ನಿಜವಾದ ಹೆಸರು ತನ್ವಿಯಾ ಬಾಲರಾಜ್. ಈ ಧಾರಾವಾಹಿಯಲ್ಲಿ ನಟಿ ಜ್ಯೋತಿ ಕಿರಣ್, ನಟ ಮಂಜು ಪಾವಗಡ ಅವರೆಲ್ಲ ನಟಿಸಿದ್ದಾರೆ. ನಮ್ಮನೆ ಯುವರಾಣಿ ಹಾಗೂ ಸಿಲಿಲಲ್ಲಿ ಖ್ಯಾತಿಯ ನಟಿ ಜ್ಯೋತಿ ಕಿರಣ್ ಅಂತರಪಟ ಧಾರಾವಾಹಿಯ ನಾಯಕಿಯ ತಾಯಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರೆ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಮಜಾ ಭಾರತ ಖ್ಯಾತಿಯ ಮಂಜು ಪಾವಗಡ ಅವರು ಈ ಶೋದ ಒಂದು ಭಾಗ ಆಗಿದ್ದಾರೆ. ಬಳಿಕ ಕಿಚ್ಚ ಸುದೀಪ್ ಪಡೆಯ ಬಿಗ್ ಬಾಸ್ ಸೀಸನ್ 8ರ ವಿನ್ನರ್ ಕೂಡ ಆಗಿದ್ದರು ಈ ಮಂಜು ಪಾವಗಡ ಅವರು. ಧಾರಾವಾಹಿ ನಾಯಕಿ ತನ್ನ ಅಪ್ಪನ ಕನಸನ್ನು ನನಸು ಮಾಡಲು ಮುಂದಾಗಿದ್ದಾಳೆ. ಕಾರಣಾಂತರದಿಂದ ತಂದೆಯನ್ನು ಚಿಕ್ಕ ವಯಸ್ಸಿನಲ್ಲೇ ಕಳೆದುಕೊಂಡ ನಾಯಕಿ ಮಲತಂದೆಯ ನೆರಳಲ್ಲಿ ಬೆಳೆಯುತ್ತಾಳೆ. ನಾಯಕಿಯ ತಾಯಿ ಬೇರೆ ಮದುವೆಯನ್ನು ಆಗ್ತಾಳೆ. ಆತ ನಾಯಕಿಯನ್ನು ಮಗಳಂತೆ ಎಂದೂ ನೋಡ್ಕೊಳ್ಳೋದಿಲ್ಲ.
ನಿತ್ಯ ಕುಡಿದು ಸಾಲ ಮಾಡಿ ನಾಯಕಿಯ ತಲೆ ಮೇಲೆ ಎಲ್ಲ ಹೊರೆಯನ್ನು ಹೊರಿಸುತ್ತಾನೆ. ಹೆತ್ತ ತಂದೆಯ ಕನಸಿನ ಜೊತೆಗೆ ಸಾಕು ತಂದೆಯ ಸಾಲವನ್ನು ಹೊತ್ತ ನಾಯಕಿ ಸ್ವಂತ ಉದ್ಯಮವನ್ನು ಶುರು ಮಾಡಲು, ನೂರಾರು ಜನರ ಬಾಳಲ್ಲಿ ಬೆಳಕಾಗಲು ಅವಳು ಇಚ್ಛೆಯುಳ್ಳವಳಾಗಿರ್ತಾಳೆ.